Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಬಹುದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಚಟ್ನಿ ಪುಡಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಎಲ್ಲ ಚಟ್ನಿ ಪುಡೀಸು ಖಾಲಿ ಆಗಿತ್ತು. ಮತ್ತು ಇನ್ನು ಸಮ್ಮರ್ ಬಂತು ಅಂತಂದರೆ ಸಾರು ಈ ಬಿಸಿಲಿಗೆ ಒಂದೊಂದು ಸಲ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಮತ್ತು ಎಲ್ಲರೂ ಹೊರಗಡೆ ಹೋಗಿ ಬಂದಿರ್ತೀವಿ, ಅರ್ಜೆಂಟಲ್ಲಿ ಏನೂ ಸಾಂಬಾರು ಮಾಡೋಕ್ಕಾಗಿಲ್ಲ ಅಂದರೆ ಒಂದಷ್ಟು ಚಟ್ನಿ ಪುಡಿ, ತುಪ್ಪ ಈ ಥರ ಏನಾದರೂ ಮನೇಲಿದ್ದರೆ ಆಲ್ಟರ್ನೇಟ್ ಹಾಗೆ ಏನಾದರೂ ಇತ್ತು ಅಂತಂದರೆ ಸರಿ ಹೋಗುತ್ತೆ ಮನೆಯಲ್ಲಿ ಚಟ್ನಿ ಪುಡಿಗಳಿದ್ದರೆ. ಮತ್ತು ಏನಾದರೂ ಬ್ರೇಕ್ಫಾಸ್ಟ್ಗೆಲ್ಲ ತಿನ್ನೋದಕ್ಕೆ ಬೇಕಾಗ್ತಾ ಇರತ್ತೆ. ಸೊ ಮತ್ತು ಇನ್ನು ಬಿರಿಯಾನಿಗೆ ನಾವು ಮನೇಲಿ ಹೋಮ್ ಮೇಡ್ ಮಾಡೋ ಏನು ಪೌಡ್ರುಗಳೇ ಒಂಥರ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ನಾನು ಆದಷ್ಟು ಜಾಸ್ತಿ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲನೂ ಮನೆಯಲ್ಲೇ ಮಾಡಿಸ್ಕೊತೀನಿ. ನನಗೆ ಯಾರೂ ಹಿರಿಯರು ಎಲ್ಲ ಏನೂ ಮಾಡಿಸ್ಕೊಡಲ್ಲ, ನಾನಾಗೆ ನಾನೇ ಎಲ್ಲನೂ ಪ್ರಿಪೇರ್ ಮಾಡ್ಕೊತೀನಿ. ಮೇಕಪ್ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ, ಏನಿಲ್ಲ, ನಾನು ಒಂದು ಸ್ವಲ್ಪ ಇದು ಏನು ಹಚ್ತೀನಿ, ಮಾಯ್ಶ್ಚರೈಸರ್ ಹಚ್ತೀನಿ. ಅದಾದಮೇಲೆ ಫೇರ್ ಆ್ಯಂಡ್ ಲವ್ಲಿ ಹಚ್ತೀನಿ. ಎಲ್ಲಾದರೂ ಹೋದ್ರೂ ಅಷ್ಟೇ, ಯಾವ ಬಿ ಬಿ ಕ್ರೀಮ್ಸು, ಯಾವ ಕಾಸ್ಮೆಟಿಕ್ಸ್ ಏನು ಯೂಸ್ ಮಾಡಲ್ಲ. ಒಂದು ಸ್ವಲ್ಪ ಇದು ಬಾಡಿ ಲೋಷನ್ ಅಪ್ಲೈ ಮಾಡಿ ಅದಾದಮೇಲೆ ಫೇರ್ ಆ್ಯಂಡ್ ಲವ್ಲಿ ಹಚ್ತೀನಿ. ಫೇರ್ ಆ್ಯಂಡ್ ಲವ್ಲಿ ಆದಮೇಲೆ ಲಿಪ್ಸ್ಟಿಕ್ಕು ಮತ್ತು ಒಂದು ಬಿಂದಿ, ಒಂದು ಕಾಜಲ್ ಅಷ್ಟೇ. ಇಷ್ಟೇ ನನ್ನ ಮೇಕಪ್, ಇನ್ನೇನಿಲ್ಲ. ಸುಮಾರು ಜನ ಮೇಕಪ್ ಬಗ್ಗೆ ವೀಡಿಯೋ ಮಾಡಿ ಅಕ್ಕ ಅಂತ ಕೇಳ್ತಾಯಿದ್ರಿ, ಸೊ ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟೇ ನನ್ನ ಮೇಕಪ್, ಇನ್ನೇನಿಲ್ಲ. ಆದಷ್ಟು ಹೆಚ್ಚಾಗಿ ನೀರು ಕುಡಿಯೋದು, ಮತ್ತು ಸೌತೆಕಾಯಿ ತಿನ್ನೋದು, ಮತ್ತು ಎವ್ರಿ ಡೇ ಒಂದೊಂದು ಫ್ರೂಟ್ ಜ್ಯೂಸು. ಮೊದಲು fruit and vegetables Mother Dairy ಬೆಂಗಳೂರಲ್ಲಿದ್ದಾಗ ಸಿಕ್ಕಾಪಟ್ಟೆ ಜ್ಯೂಸ್ ಕುಡಿದು ಕುಡಿದು <laughs> ನನ್ನ ಹಲ್ಲೆಲ್ಲ ಹಾಳು ಮಾಡ್ಕೊಂಬಿಟ್ಟಿದ್ದೀನಿ. ಪ್ರತಿದಿನ ಜ್ಯೂಸ್ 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 ಕುಡಿತಾ ಇದ್ದಿದ್ದು. ಫ್ರೂಟ್ಸ್ ಮಕ್ಕಳು ತಿನ್ನೋದೇ ಇಲ್ಲ, ಇಲ್ಲಾಂದರೆ ಕಟ್ ಮಾಡ್ಕೊಂಡು ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಜ್ಯೂಸ್ ಮಾಡ್ಕೊಳ್ಳೋದು, ಕುಡಿಯೋದು. ಸೊ ಈ ಥರ ಮಾಡಿ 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 ಸುಮಾರು ಹಲ್ಲುಗಳ ಕೆಳಗಡೆ ಅಲ್ಲೆಲ್ಲ ನಂದು ಕ್ಯಾವಿಟಿ ಆಗಿ ಒಂದು ಸುಮಾರು ಒಂದು ಎರಡು ಮೂರು ಹಲ್ಲು ಕೀಳ್ಸ್ ಕೀಳ್ಸಿದ್ದೀವಿ. ಕೀಳಿಸ್ಬಿಟ್ಟು ಮತ್ತೆ ಆರ್ಟಿಫಿಷಿಯಲ್ ಹಲ್ಲು ಹಾಕ್ಸ್ ಹಾಕ್ಸ್ಕೊಂಡಂಗೆ ಆಯಿತು. ಆದಷ್ಟು ಫ್ರೂಟ್ಸ್ ತಿನ್ನೋದು ಒಳ್ಳೆಯದು, ಬಟ್ ಜ್ಯೂಸ್ ಕುಡಿಯೋದಾದರೆ ಸ್ವಲ್ಪ ಶುಗರ್ ಕಡಿಮೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಫ್ರೂಟ್ಸ್ ಫ್ರೂಟು ಎವ್ರಿ ಡೇ ತಿನ್ನಬೇಕು. ಫ್ರೂ ಮತ್ತು ನೀರು ಕೂಡ ಅಷ್ಟೇ, ತುಂಬ ನೀರು ಕುಡಿಯೋದ್ರಿಂದ ಕೂಡ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನನಗೆ ಯಾವುದೇ ಪಿಂಪಲ್ಸ್ ಇಲ್ಲ. ಇವಾಗಲೂ ನಾನು ಫೇರ್ ಆ್ಯಂಡ್ ಲವ್ಲಿ ಮತ್ತು ಇದು ಮಾಯ್ಶ್ಚರೈಸರ್ ಅಷ್ಟೇ ಅಪ್ಲೈ ಮಾಡಿರೋದು. ಎಲ್ಲನೂ ಅಷ್ಟೇ, ನಮ್ಮ ಸ್ಕಿನ್ನು ನಾವು ಬಾಡಿ ಫುಲ್ಲು ಈವನ್ ಟೋನಾಗೇ ಇದೆ ನಂದು. ಫೇಸ್ ಒಂಥರ, ಕಾಲು ಒಂಥರ, ಕೈ ಒಂಥರ ಇಲ್ಲ. ಸೊ ಇದೊಂಥರ ನಂದು ಕ್ಯಾಮ್ರಾ ಒಂದೊಂದು ಒಂದೊಂದು ಸಲ ಒಂದೊಂದು ಥರ ತೋರಿಸ್ತಾ ಇರುತ್ತೆ. ಒಂದೊಂದು ಸಲ ನಾನು ಬ್ಲ್ಯಾಕ್ ಆಗಿದ್ದೀನಿ ಅಂತ ತೋರಿಸ್ತಾ ಇರುತ್ತೆ, ಒಂದೊಂದು ಸಲ ಫೇರ್ ಆಗಿದ್ದೀನಿ ಅಂತ ತೋರಿಸ್ತಾ ಇರುತ್ತೆ. ಸೊ ಒಂದೊಂದು ರೀ ಒಂದೊಂದು ಸಲ ಇದಕ್ಕೂ ಮೂಡ್ ಚೇಂಜ್ ಆಗುತ್ತೇನೋ ಅಂತ ಅಂದ್ಕೊತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ಮೇಕಪ್ ಏನೂ ಮಾಡಲ್ಲ. ಒಂದು ಸ್ಯಾರಿ ಹಾಕ್ಕೊಂಡಾಗ ಫೇರ್ ಆ್ಯಂಡ್ ಲವ್ಲಿ ಮತ್ತು ಮಾಯ್ಶ್ಚರೈಸರ್ ಹಚ್ಕೊಂಡು, ಒಂದು ಲಿಪ್ಸ್ಟಿಕ್ ಹಚ್ಕೊಂಡು, ಒಂದು ಬಿಂದಿ ಕಾಜಲ್ ಹಚ್ಕೊಂಡ್ರೆ ಇಷ್ಟೇ. ನಾನು ಯಾವ ಮೇಕಪ್ಪು ಹಚ್ಚಲ್ಲ. ಮತ್ತು ಮನೇಲೂ ನನ್ನ ಹಸ್ಬೆಂಡ್ ಬೇ ದೇವ್ರು ಕೊಟ್ಟಿರೋ ಸೌಂದರ್ಯನೇ ಸಾಕು, ಬೇರೆ ಏನೂ ಹಚ್ಚಬೇಡ ಅಂತೆಲ್ಲ ಹೇಳ್ತಿರ್ತಾರೆ. ಹಾಗಾಗಿ ನಾನು ಏನೂ ಹಚ್ಚೋದಿಲ್ಲ. ಸ್ವಲ್ಪ ಇವಾಗ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ನೀವು ಕೂಡ ಕಮೆಂಟ್ ಮಾಡ್ತಿದ್ದೀರಾ. ವೆಯ್ಟ್ ಲಾಸು ಕೆಲವ್ರು ವೆಯ್ಟ್ ಲಾಸ್ ಆಗಬೇಡಿ ಅಕ್ಕ, ಸ ಇವಾಗಲೇ ಸಣ್ಣ ಇದ್ದೀರಾ ಅಂತಲೂ ಹೇಳ್ತಿರ್ತೀರ. ಸ್ವಲ್ಪ ನನಗೆ ಅನಿಸ್ತಾ ಇಲ್ಲ ಏನು ದಪ್ಪ ಆಗಿದ್ದೀನಿ ಅಂತ ಅನಿಸ್ತಾ ಇರಲ್ಲ. ಮತ್ತು ಊರಿಗೆ ಹೋದರೆ ಯಾಕೆ ಎಷ್ಟು ಸಣ್ಣ ಆಗಿದೆಯಾ ಏನು ಎತ್ತ, ಸುಮ್ಮನೆ ಅವ್ರಿಗೊಂಥರ ಅನುಮಾನ, ಮನೇಲಿ ಏನಾದರೂ ಜಗಳ ಗಿಗಳ ಆ ಥರ ಏನೋ ಗಂಡ ಹೆಂಡ್ತಿ ಮಧ್ಯೆ ಚೆನ್ನಾಗಿಲ್ವೇನೋ ಅಂತ ಸಣ್ಣ ಇದ್ದರೆ ಆ ಥರ ತಿಳ್ಕೊತಿರ್ತಾರೆ. ಊರುಗಳಿಗೆ ಹೋದರೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿದ್ದಾರೆ ಅಂತ ಅಂದ್ಕೊತಾರೆ. ಆದ್ರೂ ಸಣ್ಣ ಸಣ್ಣ ಇದ್ದರೆ ಚೆನ್ನಾಗಿ ಕಾಣಿಸ್ತೀಯಾ ಅಂತಲೂ ಹೇಳ್ತಿರ್ತಾರೆ, ಎರಡೂ ಥರ ಹೇಳ್ತಿರ್ತಾರೆ. ಆದರೆ ಸ್ವಲ್ಪ ದಪ್ಪ ಇರೋದೇ ಊರಲ್ಲಿ ಒಳ್ಳೇದಂತ ಅನ್ ಅಂದ್ಕೊತೀನಿ. ಯಾಕೆಂದರೆ ಸುಮ್ಮನೆ ಅದೇ ಹೇಳ್ದಂಗೆ ತಪ್ಪು ತಿಳ್ಕೊತಾರೆ, ಅಂದರೆ ಭ್ರಮೆ. ಸಣ್ಣ ಇದ್ದರೆ ಏನೋ ಗಂಡ ಹೆಂಡ್ತಿ ಮಧ್ಯೆ ಏನೋ ಇರ್ಬೋದೇನೋ ಚಿಂತೆಯಿಂದ ಸಣ್ಣ ಆಗಿದ್ದಾರೆ ಅಂತ ಅಂದ್ಕೊತಿರ್ತಾರೆ. ಸೊ ಈ ರೀತಿ ಹಳ್ಳಿಗಳಲ್ಲಿ ಕತೆ. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ ಮೇಕಪ್ ಕತೆ. ಇವಾಗ ಗೊತ್ತಾಗಿರುತ್ತೆ ಅಂತ ಅಂದ್ಕೋತೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಬೇಕಾದ್ರೆ ನಾನು ಒಂದು ಸ್ಯಾರಿ ವೇರ್ ಮಾಡಿ ಇದು ಏನು ಫೇಸ್ ವಾಶ್ ಮಾಡ್ಕೊಂಬಂದು ಮಾಯ್ಶ್ಚರೈಸರ್ ಮತ್ತು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದೇ ಮೇಕಪ್ ಇವ್ರದ್ದು ಅಂತ ಅಂದ್ಬಿಟ್ಟು. ಓಕೆ, ವಿಡಿಯೋನ ಶುರು ಮಾಡೋಣ ಬನ್ನಿ. ಬುಧವಾರ ಬೆಳಗ್ಗೆ ನಾನು ಬ್ಲಾಗ್ನ ಶುರು ಮಾಡಿದೆ. ಬ್ರೇಕ್ಫಾಸ್ಟಿಂದ ಶುರು ಮಾಡೋಣ ಅಂತ ಮಾಡಿದೆ. ವಾಂಗಿಬಾತ್ ವಾಂಗಿಬಾತ್ ಮತ್ತು ಪಪ್ಪಾಯ ಹಣ್ಣು ಸಹ ಕಟ್ ಮಾಡಿಕೊಂಡು ತಿಂದು, ಅದಾದಮೇಲೆ ನಾನು ಬೇರೆ ಬೇರೆ ಕೆಲಸಗಳು ಏನೇನೋ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಗರ ಇದು ಹೋಮ್ ಮೇಡ್ ಗರಂ ಮಸಾಲ ಮತ್ತು ಜೀರಾ ಪೌಡರ್ ಅದೆಲ್ಲ ನಂಗೆ ಖಾಲಿ ಆಗಿತ್ತು. ಅದಕ್ಕೋಸ್ಕರ ಇಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪಲಾವ್ ಎಲೆ ತೊಗೊಂಡಿದ್ದೀನಿ, ಸ್ಟಾರ್ ಅನೀಸ್ ಮತ್ತು ಚಕ್ಕೆ, ಸೋಂಪು ಮತ್ತು ಲವಂಗ, ಜಾ ಜಾಪತ್ರೆ, ಆಮೇಲೆ ಏಲಕ್ಕಿ, ಜೀರಿಗೆ ಮತ್ತು ಧನಿಯಾ, ಮೆಣಸು ಇದಿಷ್ಟನ್ನು ತೊಗೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಬಿರಿಯಾನಿಗಾಗಿರ್ಬೋದು ಮತ್ತು ಚಿಕನ್ ಗ್ರೇವೀಸು ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೀನಲ್ಲ, ಸೊ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಹುರ್ಕೊತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಅದು ಅರೋಮ ಬರಬೇಕು, ಕಲರ್ ಬಂದಮೇಲೆ ಅದನ್ನು ಗ್ಯಾಸ್ ಸ್ವಿಚ್ ಆಫ್ ಮಾಡ್ಕೊಬೇಕು. ಸೊ ಇವಾಗ ಇದು ಆಗಿದೆ, ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕೆಂಪಗಾಗಿದೆ. ಸೊ ಇವಾಗ ಗ್ಯಾಸ್ ಸ್ವಿಚ್ ಆಫ್ ಮಾಡ್ತಾಯಿದ್ದೀನಿ ನಾನು.
ಮದುವೆ ಆದಾಗಿಂದನೂ ಅಷ್ಟೇ, ನಾನು ಯಾರ ಯಾರಿಂದನೂ ನಾನು ಸಾಂಬಾರು ಪುಡಿ ಮಾಡಿಕೊಡಿ, ಧನಿಯಾ ಪುಡಿ, ಖಾರದ ಪುಡಿ ಯಾವುದನ್ನು ಮಾಡಿಕೊಟ್ಟಿಲ್ಲ ನಮ್ಮ ಮನೇಲಿ. ತುಂಬ ಚಿಕ್ಕ ವಯಸ್ಸಿಂದನೂ ನಾನು ಇವೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಮೈಸೂರಿಗೆ ಹೋದ ನಾವು ಫಸ್ಟು ಮೈಸೂರಿಗೆ ಹೋಗಿದ್ದು, ಆ ಟೈಮಲ್ಲೂ ಕೂಡ ಅಷ್ಟೇ ನಮ್ಮ ಅಜ್ಜಿ ಏನೂ ಮಾಡಿಕೊಟ್ಟಿಲ್ಲ. ನಾನು ಅಲ್ಲಿ ಮೈಸೂರಿಗೆ ಹೋಗಿ ಹುರ್ಕೊಂಡು ಮಾಡಿಕೊಂಡು ಮಾಡ್ಕೊಂಡಿದ್ದು. ಸೊ ಈ ಥರ ಪ್ರತಿಯೊಂದು ಕೆಲಸಗಳನ್ನ ನಾನು ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಕ್ಕಳನ್ನ ಮತ್ತು ಗಂಡನ್ನ ನೋಡಿಕೊಂಡು ಹೋಗ್ತಾಯಿದ್ದೀನಿ.
ಈಗ ಇದು ಗರಂ ಮಸಾಲಾಗೆ ಎಲ್ಲ ಹುರಿದಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ಪ್ಯಾನೆಲ್ಲ ಬಿಟ್ಟರೆ ಏನಾಗುತ್ತೆ ಅಂದರೆ ಅದು ಹೀಟ್ ಇರುತ್ತಲ್ವ ಇನ್ನು, ಸೊ ಸ್ವಲ್ಪ ಏನು ತುಂಬ ಫ್ರೈ ಆಗೋಗ್ಬಿಡುತ್ತೆ, ಮತ್ತು ಏನಾಗುತ್ತೆ ಸೀದೋದಂಗೆ ಆಗುತ್ತಲ್ವ, ಆವಾಗ ಟೇಸ್ಟ್ ಹೋಗ್ಬಿಡುತ್ತೆ ಅಂತ ನಾನು ಒಂದು ಪ್ಲೇಟಲ್ಲಿ ಹಾಕಿ ಸೊ ಇವಾಗ ಆರೋದಕ್ಕೆ ಇಡ್ತಾ ಇದ್ದೀನಿ. ಆಮೇಲೆ ಅದನ್ನು ಪೌಡರ್ ಮಾಡ್ಕೊತಾ ಇದ್ದೀನಿ. ಗರಂ ಮಸಾಲ ಬಂದು ಹೋಮ್ ಮೇಡ್ ತುಂಬಾ ಚೆನ್ನಾಗಿರುತ್ತೆ. ಇದು ಬಿರಿಯಾನಿಗಾಗಿರ್ಬೋದು, ಚಿಕನ್ ಏನಾದರೂ ಚಿಕನ್ ಮಾಡಿದಾಗೆಲ್ಲ ಮತ್ತು ಮಟನ್ ರೆಸಿಪೀಸ್ ಮಾಡಿದಾಗೆಲ್ಲ ಹೋಮ್ ಮೇಡ್ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವಾಗಾದ್ರು ನಾನು ಮಾಡ್ತಾ ಇರ್ತೀನಿ, ಸಮ್ಟೈಮ್ಸು ಮಾಡ್ತೀನಿ, ಸಮ್ಟೈಮ್ಸ್ ಮಾಡಲ್ಲ. ಆದಷ್ಟು ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಪ್ರೀತಿ ಜೊತೆಗೆ ನಾವು ಮಾಡಿರೋಂಥ ಹೋಮ್ ಮೇಡ್ ಪೌಡರ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಇಷ್ಟಪಟ್ಟು ಮನೇಲಿ ಊಟ ಮಾಡ್ತಾರೆ. ಆದಷ್ಟು ಮನೇಲೇ ಎಲ್ಲ ಪೌಡ್ರುಗಳು ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಇಲ್ಲಿ ಗರಂ ಮಸಾಲ ರುಬ್ಕೊಳ್ಳೋದಕ್ಕೆ ಫಸ್ಟು ನಾನು ಅದೇನು ಪಲಾವ್ ಎಲೆ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ, ನುಣ್ಣಗಾಗಲಿ ಅಂತ ಚೆನ್ನಾಗಿ. ಸೊ ಮನೆಯಲ್ಲೇ ಏನಾದರೂ ಮನೆಯಲ್ಲೇ ಮಾಡಿಕೊಂಡ್ರೇ ನನಗೆ ಒಂಥರ ಇಷ್ಟ ಆಗುತ್ತೆ. ಯಾವುದು ಹೊರ್ಗಡೆಯಿಂದ ಅಂಗಡಿಯಿಂದ ತಂದು ತಿನ್ನೋದು ಅಭ್ಯಾಸ ಇಲ್ಲ. ಇದು ನಮ್ಮ ಅಜ್ಜಿಗೂ ಹಾಗೇ, ಅವರು ಕೂಡ ಅಷ್ಟೇ, ಯಾವುದು ಹೊರ್ಗಡೆಯಿಂದ ತಂದು ಮಾಡಿದರೆ ಅವ್ರಿಗೆ ಇಷ್ಟ ಆಗ್ತಾಯಿರಲಿಲ್ಲ. ಸೊ ಅದೇ ರೀತಿ ನನಗೂ ಕೂಡ.
ಅರೋಮಾ ಅಂತೂ ಚೆನ್ನಾಗಿ ಬರ್ತದೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮನೇಲಿ ಮಾಡೋ ಗರಂ ಮಸಾಲ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಅರೋಮಾ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫ್ರೆಶ್ ಫ್ರೆಶ್ಶಾಗೆ ನಾವು ಮನೇಲಿ ಈ ಥರ ಮಾಡಿಕೊಂಡು ಅಡುಗೆ ಮಾಡಿದ್ರೆ ಇನ್ನಷ್ಟು ರುಚಿ ಜಾಸ್ತಿ ಆಗುತ್ತೆ. ಸೊ ಇದನ್ನು ನಾವು ಫಿಲ್ಟರ್ ಮಾಡ್ಕೋಬೋದು, ಬೇಡ ಅಂತಂದರೆ ಹಂಗೆ ಹಾಕೊಬೋದು. ಸ್ವಲ್ಪ ಆದಷ್ಟು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆಯದು. ಇವಾಗ ಅರೋಮಾ ಅಂತೂ ನಿಜವಾಗ್ಲೂ ಚೆನ್ನಾಗಿ ಬರ್ತಾ ಇದೆ. ಆ ಜೀರಾ ಆಗಿರ್ಬೋದು, ಸೋಂಪು ಆಗಿರ್ಬೋದು, ಮತ್ತು ಚಕ್ಕೆ ಆಗಿರ್ಬೋದು, ಇದೆಲ್ಲನೂ ತುಂಬಾ ಅರೋಮ ಬರ್ತದೆ. ನಾನು ನುಣ್ಣಗೆ ರುಬ್ಕೊತೀನಿ. ಸ್ವಲ್ಪ ತರಿ ತರಿಯಾಗಿದೆ. ಏನಾದರೂ ಗ್ರೇವಿ ಎಲ್ಲ ಮಾಡಿದಾಗ ಸ್ವಲ್ಪ ತರಿ ತರಿ ಅನಿಸುತ್ತೆ. ಈ ರೈಸ್ ಬಿರಿಯಾನಿ ಈ ಥರ ಮಾಡಿದಾಗ ಓಕೆ, ಈ ಗ್ರೇವಿಗೆಲ್ಲ ಸ್ವಲ್ಪ ತರಿ ತರಿಯಾಗಿದೆ, ಅದಕ್ಕೆ ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟಾಗಿದೆ ನೋಡ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಆಗಿರ್ಬೋದು ಗರಂ ಮಸಾಲ ಸ್ವಲ್ಪ ಲಾಸ್ಟಲ್ಲಿ ಗ್ರೇವಿಗಳಿಗೆ ಮತ್ತು ಬಿರಿಯಾನಿ ಬಿರಿಯಾನಿ ಮಾಡುವಾಗ ಬಿರಿಯಾನಿ ಪೌಡರ್ ಆಗು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಬೋದು, ತುಂಬ ಲೇಟ್ ಏನೂ ಆಗೋದಿಲ್ಲ. ಮನೇಲಿ ಏನಾದ್ರು ಸ್ಪೈಸಸ್ ಇತ್ತಂದರೆ ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ಇದು ಹುರ್ಕೊಂಡು ಪೌಡ್ರ್ ಮಾಡೋದು.
ಇನ್ನು ನೆಕ್ಸ್ಟು ನಾನು ರಸಂ ಪೌಡರ್ ಮಾಡ್ಕೊತೀನಿ, ಮತ್ತು ಇನ್ನೊಂದು ಚಟ್ನಿ ಪುಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಪುಡಿ ಎರಡು ಥರ ಮಾಡ್ಕೊತಾ ಇದ್ದೀನಿ, ಒಂದು ರಸಂ ಪೌಡರು, ಒಂದು ಗರಂ ಮಸಾಲ. ಇವತ್ತು
ಇಲ್ಲಿ ರಸಂ ಪೌಡರ್ ಮಾಡೋದಕ್ಕೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಧನಿಯಾ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಕಡ್ಡಿ ಆಗೋಷ್ಟು ಕರಿಬೇವನ್ನು ಹಾಕಿ ಇದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಕಪ್ಪಾಗಿಬಿಡುತ್ತೆ ಅದು, ಅದು ಏನೋ ಫ್ರೈ ಆಗಿರಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಇವಾಗ ಧನಿಯಾ ಪುಡಿ ಮತ್ತು ಸಾರಿ ಧನಿಯಾ ಕಾಳು ಮತ್ತು ಕರಿಬೇವನ್ನು ಹುರಿದು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಕಾಲು ಅರ್ಧ ಅರ್ಧ ಬೌಲಷ್ಟು ನಾನು ಮೆಣಸನ್ನು ತೊಗೊಂಡಿದ್ದೀನಿ. ಸುಮಾರು ಒಂದು ಐದಾರು ಸ್ಪೂನಷ್ಟು ಇರಬಹುದೇನೋ. ಸೊ ಇವಾಗ ಕಾಳು ಮೆಣಸನ್ನು ಅಷ್ಟೇ ನೋಡ್ತಾ ಇರ್ಬೋದು, ಗೊತ್ತು ಗೊತ್ತಾಗುತ್ತೆ ಅದು ಫ್ರೈ ಆಗೋದು. ಮೆಣಸು ಆ್ಯಕ್ಚುಲಿ ಫ್ರೈ ಆಗ್ತಾಯಿದೆ ಅಂತ ಗೊತ್ತಾಗಲ್ಲ, ಒಂದು ಸ್ವಲ್ಪ ಊದ್ಕೊಳ್ಳುತ್ತಲ್ಲ ಆವಾಗ ಫ್ರೈ ಆಗಿದೆ ಅಂತ ಅರ್ಥ. ಸೊ ಇವಾಗ ಧನಿಯಾ ಮತ್ತು ಈ ಕರಿಬೇವು ಹುರಿದಿಟ್ಕೊಂಡಿದ್ವಲ್ಲ ಅದೇ ಪ್ಲೇಟ್ಗೆ ನಾನು ಕಾಳು ಮೆಣಸನ್ನು ಕೂಡ ಹಾಕಿ ಆರೋದಕ್ಕೆ ಬಿಡ್ತಾಯಿದ್ದೀನಿ. ಆರಿದ್ರೆ ಬೇಗ ಪೌಡ್ರ್ ಮಾಡ್ಕೊಂಬೋದಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡೂ ತೊಗೊತಾ ಇದ್ದೀನಿ. ಸೇಮ್ ಅವಾಗ ಮೆಣಸನ್ನು ಎಷ್ಟು ತೊಗೊಂಡಿದ್ವೋ ಅದೇ ಅದೇ ರೀತಿಯೇ ಕಡಲೆಬೇಳೆ ಮತ್ತು ಇದು ತೊಗರಿಬೇಳೆ ಮತ್ತು ಕಡಲೆಬೇಳೆನ ತೊಗೊಂಡು ಇದು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದ್ರಿಂದ, ಅದಕ್ಕೋಸ್ಕರ. ಇವಾಗ ದ ತೊಗರಿಬೇಳೆ ಮತ್ತು ಕಡಲೆಬೇಳೆ ಕೂಡ ಫ್ರೈ ಆಯಿತು. ಇವಾಗ ಅದೇ ಪ್ಲೇಟ್ಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಇವಾಗ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಜಾಸ್ತಿ ಆದಷ್ಟು ರಸಮ್ ಚೆನ್ನಾಗಿರುತ್ತಲ್ಲ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಕಪ್ಪಷ್ಟು ಜೀರಿಗೆ ಕೂಡ ತೊಗೊಂಡು ನಾನು ಹುರ್ಕೊತಾ ಇದ್ದೀನಿ. ಹುರಿತಾ ಇರಬೇಕಾದ್ರೆ ಘಮ ಅಂತೂ ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ಇವಾಗಲೇ ಜ ರಸಮ್ ಮಾಡ್ಕೊಂಡು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಅರೋಮ ಬರ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಏಳೆಂಟು ಬ್ಯಾಡಗಿ ಮೆ ಸಾರಿ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸೊ ಖಾರ ಅದೇ ಮೆಣಸು ಇರುತ್ತಲ್ಲ, ಹಾಗಾಗಿ ಜಾ ಸಾಕು ಜಾಸ್ತಿ.
ಮೆಣಸಿನ್ಕಾಯಿನ ಸ್ವಲ್ಪ ಪೀಸ್ ಪೀಸಾಗಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಪೌಡ್ರ್ ಆಗಲ್ಲ ಅಂತೇಳಿ ಈ ಥರ ಮುರಿದು ಮುರಿದು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಫೈನ್ ಪೇಸ್ಟ್ ಪೌಡರ್ ಆಗುತ್ತೆ ಅಂತ ಆ ಉದ್ದೇಶಕ್ಕೆ ನಾನು ಮುರಿದಾಕ್ತಾ ಮುರ್ದ. ಮತ್ತು ಈ ಒಣಮೆಣ್ಸಿನ್ಕಾಯಿನ ಹಾಗೆ ಹುರಿದ್ಬಿಟ್ಟು ಅದರಲ್ಲೇ ಬಿಡೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ, ಜೊತೆಗೆ ಕ್ರಿಸ್ಪಿನೆಸ್ ಬರುತ್ತೆ.
ಹಾಕಿದ್ರೆ ಏನಾಗುತ್ತೆ ಅಂದರೆ ಒಂದು ಒಂದೊಂದು ಮೆಣಸಿನ್ಕಾಯಿ ನುಣ್ಣಗೆ ಆಗೋದಿಲ್ಲ, ಪೌಡರ್ ಆಗೋದಿಲ್ಲ, ಮ ಮಧ್ಯದಲ್ಲಿ ಹಂಗೆ ಸೇರ್ಕೊಂಡ್ಬಿಡುತ್ತೆ ಅಂತ ನಾನು ಈ ಥರ ಮುರಿದಾಕ್ತಾಯಿದ್ದೀನಿ. ಇವಾಗ ಇದು ಹುರಿದಿಟ್ಕೊಂಡಿದ್ವಲ್ಲ, ಇದನ್ನು ಕೂಡ ನಾನು ಇದು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊತೀನಿ. ರಸಂ ಪೌಡರ್ ಕೂಡ ನಾನು ಪೌಡರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ರಸಮ್ ಅಂತಂದರೆ ನನ್ನ ಹಸ್ಬೆಂಡ್ಗೆ ಮತ್ತು ಮಗಳಿಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಮಗ ಮಾತ್ರ ತಿನ್ನಲ್ಲ, ಒಂದೇ. ಇನ್ನೂ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ, ಅಂದರೆ ಒಣಮೆಣ್ಸಿನ್ಕಾಯಿ ಇನ್ನೂ ಪೌಡರ್ ಆಗಿಲ್ಲ, ಅದಕ್ಕೆ ಇನ್ನೂ ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನಾನು. ಜಾರ್ ಕೂಡ ಇಟ್ಕೊಂಡಿದ್ದೀನಿ, ಇನ್ನೂ ಏನಾದ್ರು ಪುಡಿ ಮಾಡ್ಬೋದೇನೋ ಅಂತ ಅಂದ್ಕೊಂಡು ಚಟ್ನಿ ಪುಡಿ ರುಬ್ಕೊತೀನಿ ಅದರಲ್ಲಿ. ಇದರಲ್ಲಿ ಚಟ್ನಿ ಪುಡಿ ಆಗಲ್ಲ, ಯಾಕಂದರೆ ಅದು ಸ್ವಲ್ಪ ಗ್ರೌಂಡ್ ನಟ್ ಆಯಿಲ್ ಇರುತ್ತಲ್ವ, ಅದಕ್ಕೆ ಅದು ನುಣ್ಣಗಾಗಲ್ಲ. ಈ ಥರ ಸ್ಪೈಸಸ್ ಎಲ್ಲ ಇದು ಬ್ಲೆಂಡರ್ ಜಾರು ಬೆಸ್ಟು ಅಂತ ಹೇಳ್ತೀನಿ. ಘಮ ಅಂತೂ ರಸಂ ಪೋ ರಸಮ್ನ ಇವಾಗಲೇ ಮಾಡ್ಕೊಂಡು ಕುಡಿ ಅಂದರೆ ತಿಂದ್ಬಿಡ್ಬೇಕು ಅನ್ನೋಷ್ಟು ಆರಾಮ ಇದೆ. ಇವಾಗ ಚೆನ್ನಾಗಿ ಪೌಡರ್ ಆಗಿದೆ. ಇವಾಗ ನಾವು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಬೋದು. ಜೀರಿಗೆ ಆರಾಮ ಸಿಕ್ಕಾಪಟ್ಟೆ ಸ ಬರ್ತಾಯಿದೆ. ನೆಕ್ಸ್ಟ್ ಇವಾಗ ನಾನು ಚಟ್ನಿ ಪುಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಕಡಲೆಕಾಯಿ ಕೂಡ ಅಮ್ಮ ಬಂದಿದ್ರಲ್ಲ, ಅಮ್ಮ ಇದ್ದಾಗ ಕಡಲೆಕಾಯಿ ಕೂಡ ಸುಲ್ ಸುಲ್ ಸುಲ್ಕೊಂಡ್ವಿ ಇಬ್ಬರೂ ಸಂಡೇ. ಸೊ ಇವಾಗ ಚಟ್ನಿ ಪುಡಿ ಕೂಡ ಮಾಡಿರ್ತೀನಿ. ಇವಾಗ ಏನಾದರೂ ಚಿತ್ರಾನ್ನ, ಉಪ್ಪಿಟ್ಟು ಮತ್ತು ಅನ್ನ, ತುಪ್ಪ, ಚಟ್ನಿ ಪುಡಿ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡಿದ್ರೆ ಸಾಕಾಗತ್ತೆ. ಯಾ ಸಾಂಬಾರು ಇಲ್ಲದೇ ಇದ್ದರೂ ಕೂಡ ಆರಾಮಾಗಿ ಊಟ ಮಾಡ್ಕೊಬೋದು. ಮತ್ತು ಮೊಸರನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ಇದು ಚಟ್ನಿ ಪುಡಿ. ಕಡಲೆಕಾಯಿ ಚಟ್ನಿ, ಕಡಲೆ ಬೀಜದ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಇವಾಗ. ಸೊ ನಮ್ಮ ಮನೇಲಿ ನಾವು ಯಾವ ರೀತಿ ಕಡಲೆಕಾಯಿ ಚಟ್ನಿ ಪುಡಿ ಮಾಡ್ತೀವಿ ಅದ್ರ ಆ ರೀತಿ ನಾನು ತೋರಿಸ್ತೀನಿ.
ನಮ್ಮ ಮನೇಲಿ ಕಡಲೆಕಾಯಿ ಬೀಜದ ಚಟ್ನಿ ಪುಡಿ ನಾನು ಈ ರೀತಿಯಾಗಿ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಸೊ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಗುಂಟೂರು ಮೆಣಸಿನ್ಕಾಯಿ ಯಾಕೆ ಹಾಕೋದು ಅಂದರೆ ಸ್ವಲ್ಪ ಕಲರ್ ಇರಲಿ ಅಂತ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಒಂದು ಏಳೆಂಟು ಹಾಕಿದ್ದೀನಿ. ಸೊ ಖಾರ ಸಾಕು ಅಂತ ಹೇಳ್ಬಿಟ್ಟು.
ಆಮೇಲೆ ಇವಾಗ ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡೆ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಅದು ಉದ್ದುದ್ದ ಇರುತ್ತೆ, ಸರಿಯಾಗಿ ಫ್ರೈ ಆಗಲ್ಲ. ಇನ್ನೊಂದು ಸಲ ಹಾಕಿ ಹುರ್ಕೊಂಡ್ರೇ ಅದು ಫ್ರೈ ಆಗೋದು. ನೆಕ್ಸ್ಟ್ ಇಲ್ಲಿ ಕಡಲೆಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಎರಡು ಬೌಲ್ ಆಗೋಷ್ಟು ಕಡಲೆಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಇದು ನಾಟಿ ಕಡಲೆಕಾಯಿ ಬೀಜ, ಊರಿಂದ ತೊಗೊಂಬಂದಿದ್ದು. ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾಯಿದೆ ಈಗ, ಅದಕ್ಕೋಸ್ಕರ ಕಲರ್ ಈ ಥರ ಇದೆ. ನೆಕ್ಸ್ಟ್ ಇವಾಗ ಒಣಕೊಬ್ಬರಿ ಕೂಡ ಹುರ್ಕೊತಾ ಇದ್ದೀನಿ ಚಟ್ನಿ ಪುಡಿಗೆ. ಮತ್ತು ಇದಕ್ಕೆ ಹುಚ್ಚೆಳ್ಳು ಕೂಡ ನಮ್ಮ ಅಜ್ಜಿ ಹಾಕ್ತಾಯಿದ್ರು, ತುಂಬ ಚೆನ್ನಾಗಿರ್ತಿತ್ತು. ನಾನು ಹುಚ್ಚೆ ಹುಚ್ಚೆಳ್ಳೇನು ಹಾಕ್ತಾಯಿಲ್ಲ. ನೆಕ್ಸ್ಟ್ ಇವಾಗ ಒಣಕೊಬ್ಬರಿ ಹುರಿದಿಟ್ಕೊಂಡಿದ್ನಲ್ಲ ಅದು ಮತ್ತು ಒಣಮೆಣ್ಸಿನ್ಕಾಯಿ ತಣ್ಣಗಾದ್ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫಸ್ಟು ರುಬ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಕಡಲೆಕಾಯಿ ಬೀಜದ ಜೊತೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಗ್ರೈಂಡ್ ಆಗೋಲ್ಲ, ಅದಕ್ಕೋಸ್ಕರ ಮೊದಲೇ ರುಬ್ಕೊತಾ ಇದ್ದೀನಿ. ಆಮೇಲೆ ನಾನು ಹುರಿದಿಟ್ಕೊಂಡಿರೋಂಥ ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹುಣಸೆಹಣ್ಣು ಹಾಕ್ಬಿಟ್ಟು ಇವಾಗ ಒಂದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಬೆಳ್ಳುಳ್ಳಿ ಕೂಡ ನಾವು ಹಾಕ್ತೀವಿ. ಸೊ ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು, ಏನು ಇದಿಲ್ಲ. ಸೊ ಈಗ ನಾನು ಬೆಲ್ ಬೆಲ್ಲ ಮತ್ತು ಬೆಳ್ಳುಳ್ಳಿ ಹಾಕಿದ್ನಲ್ಲ, ಸೊ ಇವಾಗ ಒಂದು ಎರಡು ಪಲ್ಸ್ ಮಾಡ್ಕೊಂಡಿದ್ದೀನಿ. ಸೊ ಬೆಲ್ಲ ಹಾಕಿದ ತಕ್ಷಣ ಒಂಥರ ಅಂಟಂಟು ಬರ್ತಾ ಇರುತ್ತೆ. ಸೊ ಇವಾಗ ಚಟ್ನಿ ಪುಡಿ ಕೂಡ ರೆಡಿ. ನೆಕ್ಸ್ಟ್ ಇವಾಗ ನಾನು ಜೀರಾ ಪೌಡರ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಇಷ್ಟೊಂದು ಜೀರಾ ಪೌಡರ್ ಮಾಡ್ಕೊತೀರಾ ಅಂತ ಕೇಳ್ಬೋದು ನೀವು. ಇನ್ನೇನು ಸಮ್ಮರ್ ಬರ್ತಾಯಿದೆಯಲ್ಲ, ನಾನು ಯಾವುದಕ್ಕೆ ಯೂಸ್ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಎಷ್ಟೇ ಗ್ಯಾಸ್ಟ್ರಿಕ್ ಆದರೂ ಕೂಡ ಪ್ರತಿದಿನ ಜೀರಾ ಜೀರಾ ಪೌಡರ್ ಹಾಕ್ಕೊಂಡು ಅದನ್ನು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಇರಲ್ಲ. ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಹೋಮ್ ಮೇಡ್ ಗರಂ ಮಸಾಲ ಮತ್ತು ಹೋಮ್ ಮೇಡ್ ರಸಂ ಪೌಡರು ಮತ್ತು ಚಟ್ನಿ ಪುಡಿ ಮತ್ತು ಇಲ್ಲಿ ಜೀರಾ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ದೋಸೆ ದೋಸೆಗೆ ಹಾಕ್ಕೊಳ್ಳೋಂಥ ಇಡ್ಲಿಗೆ ಇಡ್ಲಿಗೆ ಮತ್ತು ದೋಸೆಗೆ ಹಾಕೋಂಥ ಪುಡಿ ಕೂಡ ಮಾಡಬೇಕಾಗಿತ್ತು. ನನಗೆ ಟೈಮ್ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಯಾವಾಗಾದರೂ ಮಾಡೋಣ ಅಂತ ಸುಮ್ಮನಾದೆ. ಇವಾಗ ಗ್ಲಾಸ್ ಬಾಟ್ಲಿಗೆ ಇದನ್ನು ಎಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜ ಚಟ್ನಿ ಪುಡಿನೂ ಅಷ್ಟೇ, ನಮಗೆ ಏನಾದರೂ ಸಾರು ಕೆಟ್ಟೋದಾಗ ಜಸ್ಟು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಚಟ್ನಿ ಪುಡಿ ಹಾಕ್ಕೊಂಡು ಅದು ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿಂದರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮತ್ತು ಮೊಸರನ್ನದ ಜೊತೆ ಇದು ಒಳ್ಳೆ ಕಾಂಬಿನೇಷನ್ ಚಟ್ನಿ ಪುಡಿ ಅಂತೂ. ಮತ್ತು ಇನ್ನು ಉಪ್ಪಿಟ್ಟು ಚಿತ್ರಾನ್ನ ಕೂಡ ಚೆನ್ನಾಗಿರುತ್ತಲ್ಲ. ಸೊ ಎಷ್ಟು ಮಾಡಿಟ್ರು ನಮ್ಮ ಮನೆಗಂತೂ ಖಾಲಿ ಆಗಿಬಿಡುತ್ತೆ ಬೇಗ ಚಟ್ನಿ ಪುಡಿ ಕಡಲೆಕಾಯಿದು ಎಸ್ಪೆಷಲಿ. ಸೊ ಇವಾಗ ನಾನು ಎಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನೊಂದು ಇಡ್ಲಿ ಪುಡಿ ಮತ್ತು ಇದು ಮಸಾಲೆ ದೋಸೆಗೆ ಹಾಕೋಂಥ ಚಟ್ನಿ ಇನ್ನೊಂದು ಇನ್ನೊಂದು ಮೂರು ಪೌಡರ್ ಮಾಡೋದಿದೆ. ಸೊ ಟೈಮ್ ಇದ್ದಿದ್ದರಿಂದ ನನಗೆ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅದು ಅದು ಕೂಡ ಯಾವ ರೀತಿ ಮಾಡಿಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ರೆಡಿ ಆಯಿತು. ಇಲ್ಲಿ ಚಿಕನ್ ಗ್ರೇವಿ ಮತ್ತು ಫಿಶ್ಶು ಮಾಡ್ಕೊತ ನಾನು ಈ ಪುಡಿಗಳೆಲ್ಲ ಮಾಡ್ಕೊಂಡಿದ್ರಿಂದ ಆ ರೆಸಿ ಆ ಪುಡಿಗಳು ನಾನು ಮಾಡ್ಕೊಳಕ್ಕಾಗಲಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.